ಇನ್ನ ಮುಖ್ಯವಾಗಿ Mukhyamantri Chandru ಅವರೇ, ಉಸಿರಾಗಲಿ ಕನ್ನಡ ಅನ್ನುವಂತಹ ಶೀರ್ಷಿಕೆಯಡಿಯಲ್ಲಿ ನಾವು ಇವತ್ತು ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಕನ್ನಡ ನಾಡು ನುಡಿ ಎಂಥದ್ದು ಅಂತಂದ್ರೆ, ನರ್ಕ ಕೀಳ್ಸಿ ನಾಲ್ಗೆ ಸೀಳ್ಸಿ ಬಾಯಿ ಹೊಲದ್ ಹಾಕಿದ್ರು ಮೂಗ್ನಲ್ಲಿ ಕನ್ನಡ ಪದ ಮಾತಾಡ್ತೀನಿ. ಇಂಥ ಅದ್ಭುತವಾದಂತಹ ನಾಡಲ್ಲಿ ನಾವಿರುವಾಗ ಕನ್ನಡಿಗನೇ ಸಾರ್ವಭೌಮ ಅಂತ ಒತ್ತಿ ಒತ್ತಿ ಹೇಳುವಂತಹ ಪರಿಸ್ಥಿತಿ ಬಂದಿದೆ. ಇಂಥ ಪರಿಸ್ಥಿತಿ ಯಾಕೆ ಬಂತು ಅನ್ನೋದನ್ನ ನಿಮ್ಮಂಥ ಹಿರಿಯರಿಂದ ತಿಳ್ಕೊಳ್ಳುವಂಥ ಉತ್ಸುಕತೆ ನಮ್ಗೆ. ಏನ್ ಹೇಳ್ತೀರಿ?
ಖಂಡಿತವಾಗಲು ನಾನು ಕೂಡ Narayana Gowda ರಷ್ಟು ದೊಡ್ಡ ಶಕ್ತಿಯನ್ನು ಕಟ್ಟಿಕೊಂಡು ಹೋರಾಟ ಮಾಡೋಕ್ಕಾಗದೇ ಇದ್ದರೂ ವೈಯಕ್ತಿಕವಾಗಿ ನಾಡು ನುಡಿ ಗಡಿ ಜಲದ ವಿಚಾರದಲ್ಲಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಧ್ವನಿ ಎತ್ತಕ್ಕಂಥದ್ದು, ಯಾವ್ಯಾವ ಸ್ಥಾನದಲ್ಲಿ ಕೂತಿರ್ತೀನೋ ಅಲ್ಲೆಲ್ಲ ಎತ್ತದು. ಇಲ್ಲಿ ಒಂದು ವಿಚಾರವನ್ನು, ದುರಭಿಮಾನ, ಸ್ವಾಭಿಮಾನ, ನಿರಭಿಮಾನ ಕನ್ನಡದ ಪದಗಳು. ಇಲ್ಲೇನಾಗಿದೆ ಅಂದರೆ ನಮ್ಮ ಸುತ್ತ ಇರತಕ್ಕಂಥ ರಾಜ್ಯಗಳು ದುರಭಿಮಾನಿಗಳಾಗಿದ್ದಾರೆ ಭಾಷೆಯ ವಿಚಾರದಲ್ಲಿ. ನಾವು ಸ್ವಾಭಿಮಾನಿಗಳಾಗಬೇಕಾದವರು ನಿರಭಿಮಾನಿಗಳಾಗಿದ್ದೀವಿ. ಇದಕ್ಕೆ ಕಾರಣ ಏನು ಅಂತಲೂ ಕೂಡ ಹುಡುಕಬೇಕಾಗಿದೆ. ನಿರಭಿಮಾನ ಅಂತಂದರೆ ಅದನ್ನು ಭಾಳ ಒಂದು ರೀತಿಯಲ್ಲಿ ಪ್ರೀತಿಯಿಂದ ಎಲ್ಲರನ್ನೂ ಆದರಿಸ್ತಕ್ಕಂಥದ್ದು, ಸ್ವಾಗತಿಸ್ತಕ್ಕಂಥದ್ದು, ಆ ಭಾವನೆಯೋ ನಿರ್ಲಿಪ್ತತೆಯೋ ಮತ್ತು ಅಧಿಕಾರಿಗಳ ಒಂದು ನಿರುತ್ಸಾಹವೋ, ಆಮೇಲೆ ಇದು ರಾಜಕಾರಣಕ್ಕೆ ಬದ್ಧತೆ ಇಲ್ಲದೆ ಇರ್ತಕ್ಕಂಥದ್ದು, ಇವೆಲ್ಲವೂ ಹೇಳ್ತೀವಿ.
ಹೌದು,
Narayana Gowda ರಿಗೆ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ. ಅವರ ಹೋರಾಟದಲ್ಲಿ ಕೆಲವು ಸಿಕ್ಕಿದಾವೆ, ಕೆಲವು ಸಿಕ್ಕಿಲ್ಲ. ಆದರೆ ಕನಸು ಕನಸಾಗೇ ಉಳಿದಿದೆ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ, ನನಸಾಗಿಲ್ಲ ಸಂಪೂರ್ಣವಾಗಿ. ಯಾಕೆ ಅಂತ ನೀವು ಕೇಳಿದ್ರೆ, ಆಗಲೇ ಹೇಳಿದ್ರ, ಬಾರಿಸು ಕನ್ನಡ ಡಿಮ್ಡಿಮವ ಓ ಕರ್ನಾಟಕ ಜನರ ಶಿವ ಒಂದು ಕಡೆ ಹೇಳ್ತೀವಿ, ಎಲ್ಲಾದರೂ ಇರಿ ಎಂತಾದರೂ ಇರಿ ಎಂದೆಂದಿಗೂ ಕನ್ನಡಿಗರಾಗಿರಿ, ಇವೆಲ್ಲವೂ ಮಾತಿಗೆ ಚೆನ್ನಾಗಿದ್ದಾವೆ.
ಹೃದಯ ಶಿವ.
ಆ ದೃಷ್ಟಿಯಿಂದ ರಾಜಕಾರಣಿಗಳು ಆ ರೀತಿಯ ಮಾತಿನ ಭರದಲ್ಲಿ ಚಪ್ಪಾಳೆಯನ್ನು ಗಿಟ್ಟಿಸ್ಕೊಳ್ಳೋದಕ್ಕೆ ನಾವು ವ್ಯವಸ್ಥೆಯಲ್ಲಿದ್ದೀವಿ ಹೊರತು ಕಾರ್ಯಗತ ಮಾಡ್ತಕ್ಕಂಥ ಈ ದುರಭಿಮಾನ ಅಂತ ಹೇಳುವಾಗ ನನಗೆ ಅನಿವಾರ್ಯವಾಗಿ ನಾವು ಕೂಡ ಭಾಷೆಯಲ್ಲಿ ಸ್ವಲ್ಪ ಮಟ್ಟಿಗಾದರೂ ದುರಭಿಮಾನಿಗಳಾಗದೆ ಹೋದರೆ ಸಿಕ್ಕೋದಿಲ್ಲ ಆ ಒಂದು ಹಕ್ಕು ನಮಗೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, ನಮ್ಮ ಸುತ್ತ ಇರ್ತಕ್ಕಂಥ ಭಾಷಿಕರು 5 ಭಾಷಿಕರು, 4 ಭಾಷಿಕರು ಬಹಳ ಪ್ರಮುಖವಾಗಿದ್ದಾವಲ್ವೇ ಕರ್ನಾಟಕದ ಸುತ್ತ. ಒಂದು ಕಡೆ ತಮಿಳುನಾಡು, ಇನ್ನೊಂದು ಕಡೆ ಮಹಾರಾಷ್ಟ್ರ, ಇನ್ನೊಂದು ಕಡೆ ಆಂಧ್ರ ಪ್ರದೇಶ ತೆಲುಗು, ಇನ್ನೊಂದು ಕಡೆ ಇದು ನಮ್ಮ ಕೇರಳ ಮಲಯಾಳಂ. ಆಮೇಲೆ ಇವಿಷ್ಟು ಭಾಷೆಯ ಗಡಿ ಭಾಗದಲ್ಲಿ ಇರುವ 31 ಜಿಲ್ಲೆಗಳಲ್ಲಿ 19 ಜಿಲ್ಲೆ ಬಿಟ್ಟರೆ ಇನ್ನೆಲ್ಲೂ 19 ಜಿಲ್ಲೆ ಅಲ್ಲ, 11 ಜಿಲ್ಲೆ ಬಿಟ್ಟರೆ ಇನ್ನು 19 ಜಿಲ್ಲೆಯಲ್ಲೂ ಕೂಡ ಈ ಮಿಶ್ರಿತ ಶಕ್ತಿ ಇರೋದು. ಇಲ್ಲಿ ರಾಜಕೀಯ ಅಸ್ತಿತ್ವಕ್ಕೋಸ್ಕರವಾಗಿ ನಿರಂತರವಾಗಿ ಸ್ವಾತಂತ್ರ್ಯದ ನಂತರ ನಡೆದ ಬೆಳವಣಿಗೆಯನ್ನು ಅವಲೋಕನ ಮಾಡಿ 1963ರಲ್ಲಿ ನಿಜಲಿಂಗಪ್ಪನವರು ಸ್ವಲ್ಪ ಕನ್ನಡವನ್ನು ಪರಿಸರ ತರಬೇಕು ಅಂತ ಹೋರಾಟ ಮಾಡಿದ್ರು, ಒಂದು ರೀತಿಯಲ್ಲಿ ಕನ್ನಡ ಕಡ್ಡಾಯ ಮಾಡೋಣ ಅಂತ. ಆಗಲಿಲ್ಲ. 76ರಲ್ಲಿ ಜಂಪ್ ಮಾಡಿ ಹೇಳ್ತೀನಿ ನಾನು, 76ರಲ್ಲಿ ಏಕೀಕರಣ ಆಯಿತು.
ಹೌದು,
ಅದು ದೇವರಾಜ ಅರಸು ಅವರ ಕಾಲದಲ್ಲಿ ಕರ್ನಾಟಕ ಅಂತಕ್ಕಂಥ ವಿಚಾರ, ಮೈಸೂರು ರಾಜ್ಯ
ಸಂಸ್ಥಾನ.
1956ರಲ್ಲಿ. ಆಮೇಲೆ 76ರಲ್ಲಿ ದೇವರಾಜ ಅರಸು ಕನ್ನಡಕ್ಕೆ ಕಡ್ಡಾಯ ಮಾಡಬೇಕು ಅನ್ನತಕ್ಕಂಥ ಒಂದು ಆದೇಶವನ್ನು ಕಳಿಸ್ತಾ ಬಂದರು. ಅದಾದಮೇಲೆ 83 ತನಕ ಇದೇ ಥರ ಸುಮ್ಮನೆ ಮಾತಿಗೆ ಮಾತು ಮಾತು ಮಾತಿಗೆ ನಡೀತಿತ್ತೆ ಹೊರತು ಪಕ್ಕದವರ ಹಾಳಿ ಇದೆಯಲ್ಲ, ಗಡಿ ಭಾಗದಲ್ಲಿ ಬೇರೆ ಭಾಷಿಕರ ಹಾವಳಿಯನ್ನು ನಾವು ತಡ್ಕೊಳ್ಳೋಕ್ಕಾಗದೇ ಇರ್ತಕ್ಕಂಥದ್ದು. ಯಾಕೆ ಅಂದರೆ ಮತದಾನಕ್ಕೋಸ್ಕರವಾಗಿ ಅಧಿಕಾರ ಬರೋಕ್ಕೋಸ್ಕರವಾಗಿ ಶಾಸಕರಾಗೋದಕ್ಕೆ, MP ಆಗೋದಕ್ಕೆ ಅವರು ಸಂಪೂರ್ಣವಾಗಿ ಇದನ್ನು ನಿರ್ಲಕ್ಷ್ಯ ಮಾಡಿದಂಥದ್ದು ರಾಜಕಾರಣಿಗಳು ಮತ್ತು ಪಕ್ಷಗಳು. ಯಾವ ಪಕ್ಷ ಅಂತ ಹೇಳೋದಿಲ್ಲ, ಎಲ್ಲ ಪಕ್ಷಗಳು ಕೂಡ ಇದೆ. ಇವತ್ತು ಬೆಳಗಾಂನಲ್ಲಿ ಅದೇ ಸಮಸ್ಯೆ ಇದೆ. ಈಗ ಬೆಂಗಳೂರಿನಲ್ಲೂ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಕಾರ್ಪೊರೇಟರ್ಸ್ನ ಜಾಸ್ತಿ ಮಾಡಿ 10 MP ಇದನ್ನು ಇದು ಮೇಯರ್ ಮಾಡಬೇಕು ಅಂದಾಗಲೂ ಕೂಡ ಆ ದೊಡ್ಡ ಸಮಸ್ಯೆ ಉದ್ಭವ ಆಗುತ್ತೆ. ಬೆಳಗಾವಿ ವಿಭಜನೆ ಆಗದೇ ಇರೋದಕ್ಕೆ ಕಾರಣನೂ ಅದೇನೆ, ಪ್ರಾಬಲ್ಯ ಜಾಸ್ತಿ ಆಗುತ್ತೆ ಅಂತ. ಇಲ್ಲಿ ಇಚ್ಛಾಶಕ್ತಿಯ ಕೊರತೆಯಿಂದ ಇದೆಲ್ಲ ಆಗಿದೆ. ನಿಮಗೊಂದು ಮಾತು ಹೇಳ್ತೀನಿ, ಏಕೀಕರಣ ಆಯಿತು, ಕರ್ನಾಟಕವೂ ಆಯಿತು, 83ರಲ್ಲಿ ಕಾವಲು ಸಮಿತಿ ಆಯಿತು, ಅದಾದ ಮೇಲೆ ಕಾವಲು ಸಮಿತಿ ಮತ್ತು ಗಡಿ ಸಲಹಾ ಸಮಿತಿ ಅಂತ ಆಯಿತು, ಅದಾದಮೇಲೆ ಕನ್ನಡ ಅಭಿವೃದ್ಧಿ ಯಾವ ರಾಜ್ಯದಲ್ಲೂ ಇಲ್ಲದೆ ಇರ್ತಕ್ಕಷ್ಟು ಕನ್ನಡ ಉದ್ಧಾರ ಮಾಡೋಕ್ಕೆ ಸಂಸ್ಥೆಗಳನ್ನ ಕಟ್ಕೊಂಡಿದ್ದೀವಿ ಇಲ್ಲಿ. ನಿಮಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಅಕಾಡೆಮಿಗಳಲ್ಲಿ ಎಲ್ಲ ಕನ್ನಡದ ಹೆಸರಿನಲ್ಲಿ ಅಕಾಡೆಮಿಗಳು, ಆಮೇಲೆ ಕುವೆಂಪು ಪುಸ್ತಕ ಅದ್ಯಾವ್ದು ಭಾರತಿ ಅಂದರೆ 15 14 ಅಕಾಡೆಮಿಗಳಿದ್ದುಕೊಂಡು ನಾವಿನ್ನೂ ಕೂಡ ಬೇರೆ ರಾಜ್ಯಕ್ಕೆ ಹೋಲಿಸಿದಾಗ ಕನ್ನಡದ ಬಗ್ಗೆ ಕನಸನ್ನೇ ಕಾಣ್ತಿದ್ದೀವಿ ಹೊರತು ನನಸಾಗ್ತಾ ಇಲ್ಲ, ನನಸಾಗದೇ ಇಲ್ಲ. ಅದಕ್ಕೆ ಏನೇನು ಕಾರಣಗಳು ಅನ್ನೋದಕ್ಕಿಂತ ಹೆಚ್ಚು ಕಾವಲು ಸಮಿತಿ ಆಯಿತು, ಹಲ್ಲಿಲ್ಲದೆ ಇರತಕ್ಕಂಥ ಹಾವಿನ ಶಕ್ತಿಯನ್ನು ಕೊಡ್ತಾ ಬಂದರು ಆ ಕಾಲ ಕಾಲಕ್ಕೆ. ನಿಮಗೆ ಅಭಿವೃದ್ಧಿ ಮಾಡ್ತೀವಿ, ನಿಮಗೊಂದು ಮಂಡಳಿ ಮಾಡಿದ್ದೀವಿ, ನಿಮಗೆ ಪ್ರಾಧಿಕಾರ ಕೊಟ್ಟರು.
ಕನ್ನಡ ಕಾವಲು ಸಮಿತಿ.
ನಾನು ಅಧಿಕಾರ ಮಾಡಿ Narayana Gowda ರು ಸಂಪೂರ್ಣ ಹೋರಾಟ. ನಾನು ಎರಡೂ ಭಾಗದಲ್ಲಿ ಕೆಲಸ ಮಾಡಿರೋದ್ರಿಂದ ಎಷ್ಟು ಸಮಸ್ಯೆ ಅಂದರೆ ಅದಕ್ಕೆ ಶಕ್ತಿ ಇಲ್ಲ. ಕನ್ನಡದ ಬಗ್ಗೆ ಹೋರಾಟ ನಾವು ಮಾಡ್ಬೋದಲ್ಲಿ, ಕನ್ನಡ ಬರೀರಿ, ಕನ್ನಡ ನಾಮಫಲಕ ಹಾಕಿ, ಆಮೇಲೆ ಎಲ್ಲ ಅಧಿಕಾರಿಗಳು ಕನ್ನಡದಲ್ಲಿ ಮಾಡಿ ಇದೆಲ್ಲ ಅಂತ ಹೇಳಿದೆ. ಅವ್ರ ಮೇಲೆ ಶಿಕ್ಷೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥದ್ದು ಎಲ್ಲೂ ಇಲ್ವೇ ಇಲ್ಲ. ಇದು ಎಲ್ಲಿವರೆಗೂ ದುರಂತ ಅಂದರೆ, ಮೊನ್ನೆ ಇತ್ತೀಚಿನ ದಿನಗಳು ಎರಡು ಕಾಯ್ದೆಗಳಾದವು, ಇವರು ಹೋರಾಟ ಸೇರ್ಕೊಂತದ್ರಲ್ಲಿ ಎರಡು ಕಾಯ್ದೆ ಏನು ಅಂತಂದ್ರೆ ಸಮಗ್ರ ಕನ್ನಡ ಭಾಷಾ ಕಾಯ್ದೆ ಯಾವಾಗ ಆಗಿರೋದು, ಎಷ್ಟು ವರ್ಷ ಆಗಿದೆ ಸ್ವಾತಂತ್ರ್ಯ ಬಂದು, ಆಮೇಲೆ ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಆಗಿ ಎಷ್ಟು ವರ್ಷ ಆಯಿತು ನಮಗೆ, ಭಾಷೆಯ ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ. ಉದಾಹರಣೆ ಏನಂತಂದ್ರೆ ಸರ್ವರಿಗೂ ಸಮಪಾಲು ಸಮಬಾಗು ಸಿಗಬೇಕು ಅನ್ನೋದಕ್ಕೋಸ್ಕರವಾಗಿ ಆ ಮಾತೃಭಾಷೆ ಅಂತಂದ್ರೆ ಅರ್ಥ ಏನು? ಆ ಮಣ್ಣಿನ ಭಾಷೆ, ಆ ಸೊಗಡಿನ ಭಾಷೆ. ಭಾಷೆ ಉಳಿಸೋದು ಒಂದೇ ಅಲ್ಲ, ನಾವು ಕನ್ನಡವನ್ನ ಪ್ರಭೇದಗಳನ್ನ ಉಳಿಸ್ಬೇಕಾಗಿದೆ. ಉತ್ತರ ಕರ್ನಾಟಕದ ಕನ್ನಡ ಬೇರೆ, ದಕ್ಷಿಣ ಕನ್ನಡದ ಕನ್ನಡ ಬೇರೆ, ಕೊಳ್ಳೇಗಾಲದ ಕನ್ನಡ ಬೇರೆ, ನಿಮ್ಮ ಗುಲ್ಬರ್ಗ ಕನ್ನಡ ಬೇರೆ, ಕೋಲಾರ ಕನ್ನಡ ಬೇರೆ. ಇವು ಕೂಡ ಅಸ್ಮಿತೆ ಇದೆ. ಅಂದ್ರೆ ನಾವು ಶಿಷ್ಟ ಭಾಷೆಯನ್ನು ಮಾತ್ರ ಕನ್ನಡ ಅನ್ಕೋತಾ ಇದ್ದೀವಿ. ಆಮೇಲೆ ನಿಮ್ಮ ಮಾಧ್ಯಮದಲ್ಲಿ ಅಥವಾ ಪ್ರಿಂಟ್ ಮೀಡಿಯಾದಲ್ಲಿ ಬರೋದು ಅಷ್ಟೇ ಅಲ್ಲ ಕನ್ನಡ, ಇದು ಸೊಗಡಿನಿಂದ ಬಂದಿರ್ತದೆ. ಆ ಕಾರಣಕ್ಕೆ ಆಡಳಿತಾತ್ಮಕವಾಗಿ ಅನುಕೂಲ ಸರ್ವರಿಗೂ ಸಿಗಬೇಕಾದ್ರೆ ಮಾತೃಭಾಷೆ ಅಂತ ಹೇಳೋದಕ್ಕಿಂತ ನಾನಿಲ್ಲಿ ರಾಜ್ಯ ಭಾಷೆ, ಯಾರು ಬಹುತೇಕ ಜನ ಮಾತನಾಡ್ತಿದ್ದಾರೋ ಅದನ್ನ ರಾಜ್ಯ ಭಾಷೆ ಅಂತ ಮಾಡಿ ವಿಂಗಡಣೆ ಮಾಡಿದ್ದೀವಿ. ಆ ದೃಷ್ಟಿಯಿಂದ ಇವತ್ತು ಪ್ರಾಧಿಕಾರ ಬಂದಿದೆ. ಇನ್ನೊಂದು ಬಂತು ಕಾರ್ಮಿಕ, ತಮಗೆ ಗೊತ್ತಿರ್ಬೇಕಲ್ಲ Narayana Gowda ರೆ, ಕಾರ್ಮಿಕರ ಉದ್ಯೋಗಗಳಿಗೆ ಅಂತ ಅಂದ್ಬಿಟ್ಟು. ಎಂಥ ದುರಂತ ಅಂದರೆ ಇವತ್ತಿನ ಮುಖ್ಯಮಂತ್ರಿಗಳನ್ನ ನಾನು ಅಷ್ಟೊಂದು ಪ್ರೀತಿಯಿಂದ ಗೌರವಿಸ್ತೀನಿ, ಕನ್ನಡದ ಬಗ್ಗೆ ಕಾಳಜಿ ಇದ್ದಂಥವ್ರು, ಕಾವಲು ಸಮಿತಿಯ. ಆದರೆ ಆ ಕಾರ್ಮಿಕ ಕಾಯ್ದೆಯಲ್ಲಿ 75 ಭಾಗ ಕಾರ್ಮಿಕರಿಗೆ ನಮ್ಮವರಿಗೆ ಸರ್ಕಾರ ಸಿಗಬೇಕು, 50 ಭಾಗ ಅಧಿಕಾರಿಗಳು ಕೊಡಬೇಕು ಅನ್ನೋ ಕಾಯ್ದೆಯನ್ನ ಮಂತ್ರಿಮಂಡಲಕ್ಕೆ ಇದು ಸಚಿವ ಸಂಪುಟದಲ್ಲಿ ಒಪ್ಪಿ ಅನುಷ್ಠಾನಕ್ಕೆ ತರಬೇಕಾದ್ರೆ ಯಾರ್ದೋ ಕೆಲವರು ಪಿತೂರಿಗಳಿಂದ ಅದನ್ನು ತಡೆ ಹಿಡಿದಿದ್ದಾರೆ, ವಿಧಾನಮಂಡಲಕ್ಕೆ ತರಲಿಲ್ಲ ಅಂತ ಅಂದಾಗ ನಮ್ಮ ಬದ್ಧತೆ ಏನು ಇದಾಗಬೇಕಾಯ್ತು. ಇನ್ನು ನೀವು ಆಗಲೇ ಹೇಳಿದ್ರ ಕಾಯ್ದೆ, ಇದು ಭಾಷಾ ಕಾಯ್ದೆಯಲ್ಲಿ ಅದರಲ್ಲೂ ಎಷ್ಟು ಸಮಸ್ಯೆ ಇದೆ ಅಂದರೆ IT BT ಅಂತ ಖಾಸಗಿ, ಕನ್ನಡದಲ್ಲಿ ಏನದು ಆಡಳಿತದಲ್ಲಿ ಕನ್ನಡ, ಶಿಕ್ಷಣದಲ್ಲಿ ಕನ್ನಡ, ಉದ್ಯೋಗದಲ್ಲಿ ಕನ್ನಡ, ಗಡಿ ಭಾಗದಲ್ಲಿ ಕನ್ನಡ, ಕಾರ್ಮಿಕರಲ್ಲಿ ಕನ್ನಡ, ಆಮೇಲೆ ಬೇರೆ ಬೇರೆ ಥರದಲ್ಲಿ. ಆ ಲೆಕ್ಕದಲ್ಲಿ ಇವತ್ತಿನ ದಿವಸ ಖಾಸಗಿ ವಲಯದಲ್ಲಿ ಕನ್ನಡವನ್ನು ಅನುಷ್ಠಾನ ತರದೆ ನೀವೆಷ್ಟೇ ಸರ್ಕಾರದಲ್ಲಿ ಮಾಡಿದ್ರು ಕೂಡ ಪ್ರಯೋಜನಕ್ಕೆ ಬರೋದಿಲ್ಲ. ಇವತ್ತಿನ ಕಾಯ್ದೆ ಒಳಗೆ ಏನು ಹೇಳುತ್ತೆ ಅಂದರೆ ಸರ್ಕಾರಿ ಅಧಿಕಾರಿಗಳೆಲ್ಲ ಕನ್ನಡದಲ್ಲಿ ಮಾತಾಡಿ, ಕನ್ನಡದಲ್ಲಿ ಬರೀ ಮಾಡ್ತಾ ಇದ್ದಾರೆ. ಅವ್ರ ಆಯ್ಕೆನೂ ಹಂಗೆ ಆಗಿದೆ. ಇವಾಗ ಸರ್ಕಾರಿ ನೌಕರವೇ ಇಲ್ಲ, ಇವತ್ತು ಇರೋದೇ ನೌಕರಗಳು, ಎಲ್ಲಿ ಲಕ್ಷಾಂತರ ನೌಕರಗಳಿರೋದು ಖಾಸಗಿಯಾಗಿ. ಆ ಖಾಸಗಿಯ ಕಂಪನಿಗಳನ್ನ ವಲಸೆ ತರಬೇಕಾದ್ರೆ ಜಮೀನು ಕೊಡ್ತೀವಿ. ಆಗಲೇ ದೇವೇಗೌಡಜಿ ಮಾತಾಡ್ತಾವಾಗ ಹೇಳ್ತಾ ಇದ್ರು, ನೀವು ಯಾರೋ ಹೇಳ್ತಿದ್ರ 10,000 ತೆರಿಗೆ ಉಚಿತವಾಗಿ ಕೊಡ್ತೀವಿ ಅಂದ್ರೆ, ಅವರಿಗೆ ತೆರಿಗೆ ಉಚಿತವಾಗಿ ಕೊಡ್ಬೋದು, ನಾವು ಜಾಗ ಕೊಡ್ಬೋದು, ಅನುಕೂಲಗಳು ಕೊಡ್ಬೋದು. ನಾವು ಬೇಡ, ನಮ್ಮ ಜಮೀನು ಬೇಕು, ನಮ್ಮ ಅನುಕೂಲ ಬೇಕು, ನಮ್ಮ ಗಾಳಿ ಬೇಕು, ನೀರು ಬೇಕು. ಈ ಧೋರಣೆಯನ್ನ ಈ ಕಾಯ್ದೆಯಲ್ಲಿ ಸರಿಯಾಗಿ ತರಬೇಕಾಗಿತ್ತು, ತಂದಿಲ್ಲ. ಅದನ್ನ ಏನಂದ್ರೆ ಕಡ್ಡಾಯ ಅವ್ರು ಹೇಳ್ತಾರೆ ನಮ್ಗೆ ಬಹಳ ಜ್ಞಾನಿಗಳು ಬೇಕಾಗುತ್ತೆ, ಎಲ್ಲರೂ ಜ್ಞಾನಿಗಳಿರಲ್ಲ ಅಂತ. ಎಲ್ಲ ಕೆಲಸಕ್ಕೂ ಜ್ಞಾನಿಗಳು ಬೇಕಾಗಿಲ್ಲ ನಿಮ್ಮಲ್ಲಿ ಇರ್ತಕ್ಕಂಥವ್ರಲ್ಲ ಅಲ್ವಾ? ಅದಕ್ಕೆ ಹೇಳ್ತಿರೋದು 75 ಭಾಗ ಮಾಡಿ 25 ಭಾಗನ ಉದ್ಯೋಗ ಅಂತ, ಅದು ಕೂಡ ಸಂಪೂರ್ಣವಾಗಿ ಮಾಡಿಲ್ಲ. ಹಾಗಾಗಿ ಒಂದು ಇಚ್ಛಾಶಕ್ತಿಯ ಕೊರತೆ ಸರ್ಕಾರಗಳಲ್ಲಿ, ಯಾರೇ ಸರ್ಕಾರಗಳಲ್ಲಿ. ಆಮೇಲೆ ಆ ಕಾಲಕ್ಕೆ ತಕ್ಕಂತೆ ಯಾವುದೋ ಒಂದನ್ನು ನಮಗೆ ಬಿಸ್ಕತ್ ಥರದಲ್ಲಿ ಕೊಟ್ಟು ಸುಮ್ಮನಿರಿಸ್ತಕ್ಕಂಥ ಹೋರಾಟ. ಈ ಹೋರಾಟದಲ್ಲೂ ಕೂಡ ಏನಾಗಿದೆ, ಎಲ್ಲ ಹೋರಾಟಗಳಲ್ಲೂ ಯಾವಾಗ ಬೇಕೋ ಅವರು ವಿಡ್ರಾ ಮಾಡ್ಕೋತಾರೆ ಕೇಸ್ಗಳನ್ನೆಲ್ಲ. ಇದು ರಾಜಕೀಯ ಹೋರಾಟ, ರಾಜಕೀಯ ಹೋರಾಟ. ಕನ್ನಡದ ವಿಚಾರದಲ್ಲಿ ಹೋರಾಟ ಮಾಡಿದವ್ರದ್ದು ಕಣ್ಣೆತ್ತು ನೋಡೋರಿಲ್ಲ. ಎಷ್ಟು ಸಾವಿರಾರು ಕೇಸ್ಗಳು, ಇವರೊಬ್ಬರೇ ಅಲ್ಲ, ವಾಟಾಳ್ ನಾಗರಾಜ್ ಮಾಡಿರ್ಬೋದು, ಪ್ರವೀಣ್ ಶೆಟ್ಟಿ ಅವ್ರು ಮಾಡಿರ್ಬೋದು, ಸುಮಾರು ಸಂಸ್ಥೆಗಳು ಮಾಡಿದಾವೆ. ಇದ್ರ ಜೊತೆ ಖಾಸಗಿಯಾಗಿ ಮಾಡಿದ್ದೀವಿ.
Chandru.
They destroyed our house and our life.
Hamas ಉಗ್ರರ ದಾಳಿ ಭಯಂಕರವಾಗಿದೆ. ಯಾವ ಮಾಧ್ಯಮವೂ ಇಲ್ಲಿಗೆ ಬರಲು ಧೈರ್ಯ ಮಾಡ್ತಾ ಇಲ್ಲ. ಇಂಥ ಜಾಗಕ್ಕೆ ಎಂಟ್ರಿ ಕೊಟ್ಟಿದ್ದೆ republic Kannada.
ಯುದ್ಧ ಭೂಮಿಯಿಂದ ರಿಪಬ್ಲಿಕ್ ಕನ್ನಡ ನೈಜ ವರದಿ.
ಬುಲೆಟ್ ತಾಗಿರುವಂತಹ ದೃಶ್ಯಾವಳಿಯನ್ನ ನಿಮ್ಗೆ ತೋರಿಸ್ತಾ ಇದೀನಿ. ನಾನ್ ನಿಂತಿರುವಂತದ್ದು ಗಾಜಾ ಪಟ್ಟಿಯಲ್ಲಿ.
ಹಮಾಸ್ ಬಂಡುಕೋರರು ಹಿಡಿದಿದ್ದ ವೆಪನ್ಗಳಿದು.
ಇದು RPG 29 launcher.
ಛಿದ್ರ ಛಿದ್ರಗೊಂಡಿರುವ ಕಟ್ಟಡಗಳು.
ಈ ಮನೆಯಲ್ಲಿದ್ದಂತಹ ಬಾಡಿಗಳನ್ನ ಸುಟ್ಟು ಕರಕಲಾಗಿದೆ. 6,000 ಸಾವಿನ ಗಡಿ ದಾಟಿದೆ, ನರಕವನ್ನಾಗಿ ಮಾಡಿಬಿಟ್ಟಿದ್ದಾರೆ.
31 ದಿನಗಳಿಂದ ಯುದ್ಧ ಭೂಮಿಯಲ್ಲಿ ನಿಂತು ರಿಪಬ್ಲಿಕ್ ಕನ್ನಡ ವರದಿ ಮಾಡ್ತಾ ಇದೆ.
That powerful people come from powerful places.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು ರಿಪಬ್ಲಿಕ್ ಕನ್ನಡ, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.